ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈ ಒಂದು ಟ್ರ್ಯಾಕ್ಟರ್ ಸೇಲ್ಸ್ ದಂಧೆಯಲ್ಲಿ ರೈತರಿಗಾಗಿರ್ಬೋದು, ಈ ಒಂದು ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡುವವರಿಗೆ ಯಾವ ರೀತಿ ಜನರು ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ವೀಕ್ಷಕರೇ, ಏನಂತಂದರೆ ಈ ಒಂದು ಟ್ರ್ಯಾಕ್ಟರ್ ದಂಧೆಯಲ್ಲಿ ಜನರಿಗೆ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಒಂದು ಆಡಿಯೋ ಇದೆ. ಆ ಆಡಿಯೋವನ್ನು ಕೇಳ್ಕೊಂಡು ಬನ್ನಿ ಸ್ನೇಹಿತರೆ.
ನೀವು ಏನಿದೆ ಇವತ್ತು ವಿಡಿಯೋ ಹಾಕಿರಲ್ಲ, ಇದು ಆ್ಯಕ್ಚುಲಿ ಇದು ನಡೆದ ಘಟನೆ. ಇದು ನಾನು ಒಂದು ನಂಬರ್ ಹಾಕಿದ್ದೀನಲ್ಲ, ಇದು ಮುಧೋಳ್ ಅಂತ ಹೇಳ್ತಾರೆ. ಮುಧೋಳ್ ಕೃಷಿ ಆಫೀಸ್ನಲ್ಲಿ ನಮ್ಮದು ಸಾಮಾನುಗಳು ಉಳಿದಿದ್ದಾವೆ, ಯಾರಿಗೆ ಬೇಕಾದರೆ ಕಮ್ಮಿ ರೇಟ್ನಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಅಕ್ಕಪಕ್ಕದ ಮುಧೋಳದಲ್ಲಿ ಇಟ್ಟಂಥ ಸಾಮಾನುಗಳನ್ನು ಇವರು ಫೋಟೋ ಹೊಡ್ಕೊಂಡು ಬರ್ತಾರೆ. ಕೃಷಿ ಇಲಾಖೆದಲ್ಲಿ ಇಟ್ಟಂಥ ಫೋಟೋಗಳನ್ನ ಹೊಡ್ಕೊಂಡು ಬಂದು ರೈತರಿಗೆ ಶೇಂಡ್ ಮಾಡ್ತಾರೆ. ಇವನು ನೀವು 50,000 ಇದ್ದರೆ ಬರೀ 25,000ದಲ್ಲಿ ಕೊಡ್ತೀವಿ, 5,000 ರೂಪಾಯಿ ನೀವು ಅಮೌಂಟ್ ಹಾಕಿ, 10,000 ಹಾಕಿ, 20,000 ಹಾಕಿ ಅಂತ ಈ ಥರ ಎಷ್ಟು ಅಡ್ವಾನ್ಸ್ ಹಾಕಿಸ್ಕೊಳ್ತಾರೆ. ನೆಕ್ಸ್ಟು ಲೋಡ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಲೋಡಿಂದ ಯಾವುದೋ ಒಂದು ಫೋಟೋ ಹಾಕ್ತಾರೆ. ಮತ್ತು ಲೋಡಿಂಗ್ ಆಗಿದೆ ನಿಮ್ಮದು, ಫುಲ್ ಪೇಮೆಂಟ್ ಮಾಡಿ ಅಂತಾರೆ. ನೆಕ್ಸ್ಟ್ ಆ ನಂತರ ಪೇಮೆಂಟ್ ಮಾಡಿದ ತಕ್ಷಣ ಸರ್ ಗಾಡಿ ಚಾರ್ಜ್ ಕೊಡಿ ಅಂತಾರೆ. ಈ ಥರ ಸರ್ ನಡೆದ ಘಟನೆ ಇದು ಬಿಜಾಪುರದಲ್ಲಿ ಆಲ್ರೆಡಿ ಆಗಿದೆ. ಇದೇ ಥರ ರೈತರು ಭಾಳ ಮೋಸ ಹೋಗಿದ್ದಾರೆ ಇವ್ರ ಕಡೆ. ಇದನ್ನು ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ, ಇದು ಮುಗ್ಧ ರೈತರಿಗೆ ಉಪಯೋಗ ಆಗುತ್ತೆ ಈ ಥರ ವಿಡಿಯೋಗಳನ್ನು ಮಾಡಿ. ಯಾಕಂದರೆ ಇವರು ಯಾಕೆ ಗೊತ್ತಾ, ಒಂದು ಯಾರೋ ಬಿಸ್ನೆಸ್ ಮ್ಯಾನ್ ಹಾಳಾದರೆ ಏನಾಗಲ್ಲ, ಒಬ್ಬರು ರೈತರು ವರ್ಷಗಟ್ಟಲೆ ದುಡಿದು ಅವ್ರ ಪ್ರತಿಫಲದ ರೊಕ್ಕವನ್ನು ಇವರು ಒಂದೇ ಸಲ ಹರಾಮ್ ಹೊಡಿತಾರಲ್ಲ, ಇಂಥವ್ರಿಗೆ ಹೆಂಗ್ರಿ ದೇವರು ಸರಿಯಾಗಿರ್ತಾನೆ? ಸ್ವಲ್ಪ ನಿಮ್ಮ ಚಾನಲ್ ಮುಖಾಂತರ ತಿಳಿಸಿ ಎಲ್ಲ ರೈತರಿಗೆ, ಎಲ್ಲೇ ಆದ್ರೂ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಅಂಥೇಳಿ. ಯಾರೇ ಇದ್ದರೂ ಶೋರೂಮ್ನಲ್ಲಿ ಹೋಗ್ರಿ, ಇಲ್ಲ ಪ್ಲಸ್ಸಿಗೆ ಹೋಗ್ರಿ. ಇನ್ನೊಂದು ಆ ಪ್ಲಸ್ಸಿಗೆ ಹೋಗೋಕ್ಕೆ ಹೋದ್ರೂ ಇವ್ರು ಹೇಳ್ತಾರೆ ಬನ್ನಿ ಅಂಥೇಳಿ, ಅಲ್ಲಿ ಹೋದರೆ ಇವ್ರು ಫೋನ್ ಪಿಕಪ್ ಮಾಡಲ್ಲ. ಇನ್ನೊಂದು ಅಲ್ಲಿ ಹೋದರೆ ಇವರು ಇರೋದೇ ಇಲ್ಲ, ಇವ್ರು ಇರೋದು ಎಲ್ಲೆಲ್ಲೇ. ಆದರೆ ಪೇಮೆಂಟ್ ಏನು ತೊಗೋತಾರಲ್ಲ ಇವರು ಸ್ಕ್ಯಾನ್ ಇದು ಫೋನ್ಪೇಯಲ್ಲಿ ತೊಗೋತಾರಲ್ಲ, ಇವ್ದು ಯಾವುದೋ ಒಂದು ಅಂಗಡಿಯಲ್ಲಿರೋದು ಸ್ಕ್ಯಾನರ್ ಕಳಿಸ್ತಾರೆ, ಅವ್ರಿಗೆ ಅಮೌಂಟ್ ಹಾಕಿ ಅಂತಾರೆ, ಅಲ್ಲಿಂದ ಅವರು ಕ್ಯಾಶ್ ತೊಗೊಂಡು ಹೋಗ್ತಾರೆ. ಈ ಥರ ನಡೆದ ಘಟನೆಗಳು ಸೈಬರ್ ಕ್ರೈಮ್ನಲ್ಲಿ ಜಾಸ್ತಿ ಆಗಿವೆ. ಇದನ್ನು ಸ್ವಲ್ಪ ತಿಳಿಸಿ ರೈತರಿಗೆ ಹೇಳಿ ಸರ್.
ಈ ಒಂದು ಆಡಿಯೋವನ್ನು ಕೇಳಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ರೀತಿ ಮೋಸ ಮಾಡ್ತಿದ್ದಾರೆ. ಇನ್ನೊಂದೇನಪ್ಪ ಅಂತಂದರೆ, ರೈತರು ತಮಗೆ ಮಾರಾಟಕ್ಕೆ ಇರ್ತಕ್ಕಂತಹ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರೇಲರ್ಗಳಾಗಿರ್ಬೋದು ಮಾರಾಟಕ್ಕೆ ಇದ್ದು ಅಂತಂದರೆ ಅವುಗಳನ್ನು ಆ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತಾರೆ. ಆ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದಾಗ ಆ ಒಂದು ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರೇಲರ್ಗಳಾಗಿರ್ಬೋದು ಯಾವತ್ತೋ ಮಾರಾಟ ಆಗಿರುತ್ತೆ. ಆ ಒಂದು ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರೇಲರ್ಗಳನ್ನು ತಾವು ಡೌನ್ಲೋಡ್ ಮಾಡಿಕೊಂಡು ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಾಕಿ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ವೀಕ್ಷಕರೇ, ಆ ಒಂದು ಟ್ರೇಲರು 1,85,000 ಇರ್ತಕ್ಕಂತಹ ಟ್ರೇಲರನ್ನು ಕೇವಲ 85,000 ರೇಟ್ ಹಾಕಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಸೆಂಡ್ ಮಾಡ್ತಾರೆ. ಸೆಂಡ್ ಮಾಡಿದಾಗ ಅತಿ ಕಡಿಮೆ ಬೆಲೆಯಲ್ಲಿ ಇದೆ ಅಂತ ತಿಳ್ಕೊಂಡು ಟ್ರೇಲರ್ಗಳು ಯಾರಿಗೆ ಬೇಕಾಗಿರ್ತಾವೋ ಅವರು, ರೈತರೇ ಆಗಿರ್ಬೋದು, ಆ ಒಂದು ಟ್ರೇಲರನ್ನು ಖರೀದಿ ಮಾಡೋರಾಗಿರ್ಬೋದು, ಆ ಒಂದು ಟ್ರೇಲರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಿದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಆ ಒಂದು ಓನರ್ಗೆ ಆ ಒಂದು ಟ್ರೇಲರನ್ನು ಯಾರು ಬಿಟ್ಟಿರ್ತಾರಲ್ಲ ಅವರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಅವರು ಕಾಲನ್ನು ಪಿಕ್ ಮಾಡ್ತಾರೆ. ಈ ಒಂದು ಲೊಕೇಶನ್ಗೆ ಬನ್ನಿ, ಆ ಒಂದು ಟ್ರೇಲರನ್ನು ನಿಮಗೆ ಕೊಡಿಸ್ತೀವಿ ಅಂತಕ್ಕಂಥದ್ದನ್ನು, ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಿದ್ದಾವೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಆ ಒಂದು ಟ್ರೇಲರನ್ನು ಯಾರು ಬಿಟ್ಟಿರ್ತಾರೋ ಅವರಿಗೆ ಕಾಲ್ ಮಾಡಿದಾಗ ಅವರು ಕಾಲನ್ನು ಪಿಕ್ ಮಾಡ್ತಾರೆ. ಕಾಲನ್ನು ಪಿಕ್ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಇದೆ, ನಿಮಗೆ ಬೇಕಾದರೆ ಈ ಒಂದು ಲೊಕೇಶನ್ಗೆ ಬನ್ನಿ ಅಂತಕ್ಕಂಥದ್ದನ್ನು ಆ ಒಂದು ಫೋನ್ ಹಚ್ಚಿದವರಿಗೆ ಹೇಳ್ತಾರೆ. ಪ್ರಿಯ ವೀಕ್ಷಕರೇ, ಇವರೊಂದು ಯಾರಿಗೆ ಬೇಕಾಗಿರುತ್ತೋ ಅವರು ಆ ಒಂದು ಲೊಕೇಶನ್ಗೆ ಹೋದಾಗ, ಆ ಒಂದು ಲೊಕೇಶನ್ಗೆ ಹೋಗಿ ಅವರಿಗೆ ಕಾಲ್ ಮಾಡಿದಾಗ ಅವರು ಕಾಲನ್ನು ಪಿಕ್ ಮಾಡ್ತಾರೆ. ಕಾಲನ್ನು ಪಿಕ್ ಮಾಡಿದಾಗ ಈ ಒಂದು ಲೊಕೇಶನ್ಗೆ ಬಂದಿದ್ದೀವಿ ಅಂತ ಇವರು ಹೇಳಿದಾಗ ಅವರು ಏನು ಮಾಡ್ತಾರೆ ಅಂತಂದರೆ, ಈಗ ಆ ಒಂದು ಟ್ರೇಲರನ್ನು ಬೇರೆಯವರು ನೋಡಲಿಕ್ಕೆ ಬಂದಿದ್ದಾರೆ, ಬೇರೆಯವರು ಕೊಂಡ್ಕೊಳ್ಳಿಕ್ಕೆ ಬಂದಿದ್ದಾರೆ, ಈಗ ಆ ಒಂದು ಟ್ರೇಲರನ್ನು ನಿಮಗೆ ಕೊಡಿಸ್ತೀವಿ, ಒಂದು 5,000ದಿಂದ 10,000 ರೂಪಾಯಿ ಫೋನ್ಪೇ ಮಾಡಿ ಅಂತ ಅವರಿಗೆ ಕೇಳಿದಾಗ ಇವರು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅತಿ ಕಡಿಮೆ ಬೆಲೆಯಲ್ಲಿ ನಮಗೆ ಆ ಒಂದು ಟ್ರೇಲರ್ ಸಿಗ್ತಾ ಇದೆ, ಯಾದಕ್ಕೆ ಬಿಡಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅವರಿಗೆ 5,000ದಿಂದ 10,000 ರೂಪಾಯಿ ಫೋನ್ಪೇ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಫೋನ್ಪೇ ಮಾಡಿ ನಂತರ ಅವರಿಗೆ ಕಾಲ್ ಮಾಡಿದಾಗ ಅವರು ಕಾಲ್ ಸ್ವಿಚ್ ಆಫ್ ಆಗಿರುತ್ತೆ ಸ್ನೇಹಿತರೆ, ಅವರು ಸ್ವಿಚ್ ಆಫ್ ಮಾಡಿರ್ತಾರೆ. ಈ ರೀತಿ ಒಂದು ಟ್ರ್ಯಾಕ್ಟರ್ ಸೇಲ್ಸ್ ದಂಧೆಯಲ್ಲಿ ರೈತರಿಗಾಗಿರ್ಬೋದು, ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡುವವರಿಗೆ ಈ ರೀತಿ ಮೋಸ ಮಾಡ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ಯಾವ ವೆಹಿಕಲ್ಸನ್ನು ನೀವು ಕೊಂಡ್ಕೊಳ್ಳಿದ್ದಾರೋ ಆ ಒಂದು ವೆಹಿಕಲ್ಸ್ ಇರುವ ಲೊಕೇಶನ್ಗೆ ಹೋಗಿ ಅವುಗಳ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ನಿಮಗೆ ಗೊತ್ತಾಗುತ್ತೆ ಪ್ರಿಯ ವೀಕ್ಷಕರೇ, ಆ ಒಂದು ಟ್ರ್ಯಾಕ್ಟರ್ಗೆ ಇಷ್ಟು ಮಾಡೆಲ್ ನೋಡಿದರೆ ಆ ಒಂದು ರೇಟ್ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಪ್ರಿಯ ವೀಕ್ಷಕರೇ, ಹೀಗೆ ಅತಿ ಕಡಿಮೆ ಬೆಲೆಯಲ್ಲಿ ಯಾರು ಕೊಡ್ತಿದ್ದಾರೋ ಅವರನ್ನು ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ಆ ಒಂದು ಲೊಕೇಶನ್ಗೆ ಹೋಗಿ ಕಂಡೀಷನ್ನೆಲ್ಲ ನೋಡ್ಕೊಂಡು ಆಮೇಲೆ ಖರೀದಿ ಮಾಡಿ. ಈ ರೀತಿ ಮೋಸ ಮಾಡ್ತಿದ್ದಾರೆ ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.